ಸಬ್ಸ್ಕ್ರೈಬರ್ ಇದ್ದಾರೆ, 1.41K subscribers ಇದ್ದಾರೆ. Hello, welcome back my YouTube channel. ಯಾರೆಲ್ಲ ಹೊಸೊಬ್ರು ವಿಡಿಯೋ ನೋಡ್ತಾ ಇದ್ರ ಅವರು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನ್ನ ಒತ್ತಿ. ನಾವು ಯಾವುದೇ ವಿಡಿಯೋ ಹಾಕಿದರೂ ನೀವು ಫಸ್ಟ್ ನೋಡ್ಬೋದು. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಓಕೆನಾ? ಬನ್ನಿ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡುವ. ನನ್ನ ಚಾನಲ್ನಲ್ಲಿ ನನ್ನ ಚಾನಲೇ ಓಪನ್ ಮಾಡ್ತಾ ಇದ್ದೇನೆ. ಇವರೇನು ನನ್ನ ಚಾನಲ್ ಓಪನ್ ಮಾಡ್ತಾ ಇದ್ದಾರೆ ಅಂತೇಳಿ ನೋಡ್ತಾ ಇದ್ದೀರಾ? ಖಂಡಿತವಾಗ್ಲೂ ನನ್ನ ಚಾನಲ್ಗೆ ಹೋಗ್ತಾ ಇದ್ದೀನಿ. ಹೋಗಿ ನನ್ನ ವೀಡಿಯೋಸಲ್ಲಿ ಯಾರ್ದು ಕಮೆಂಟ್ ಇದೆ ಅಂತೇಳಿ ನೋಡ್ಕೊಂಡು ಬರುವ. ನೋಡ್ಕೊಂಡು ಬಂದು ನೆನ್ನೆಲ್ಲ ಮೊನ್ನೆ ಹಾಕಿದ ವಿಡಿಯೋ, ಅದರಲ್ಲಿ ಯಾರ್ದು ಕಮೆಂಟ್ ಇದೆ ಅವ್ರದ್ದು ಚೆಕ್ ಮಾಡುವ. ವಿಡಿಯೋ ಓಪನ್ ಮಾಡಿಕೊಂಡೆ. ಯಾರ್ದು ಕಮೆಂಟ್ ಇದೆ ನೋಡ್ಕೊಳ್ಳುವ. ಕಮೆಂಟ್ ತುಂಬ ಜನರದ್ದಿದೆ, ತುಂಬ ಜನರದ್ದಿದೆ. ತುಂಬ sisters thank you, thank you so much. Brothers thank you, thank you, thank you ಎಲ್ರಿಗೂ thank you so much. ಯಾರ್ಯಾರು ವಿಡಿಯೋ ವಾಚ್ ಮಾಡ್ತಾ ಇದ್ದೀರಾ ಅಂತೇಳಿ ನೋಡ್ತಾ ಇದ್ದೀನಿ. ಹಾಗೆಯೇ ತುಂಬ ಜನದ್ದು ಇಲ್ಲಿ ಪ್ರಮೋಟ್ ಮಾಡೋಕ್ಕೆ ಇದೆ, ಖಂಡಿತ ಮಾಡ್ತೀನಿ. ದಿನಕ್ಕೆ ಒಂದಾಗಲಿ ಎರಡು, ನನ್ನ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಮಾಡ್ತೀನಿ ಪ್ರಮೋಟ್, ಓಕೆನಾ? ದುಡ್ಡು ಕೊಡಬೇಕಾಗಿಲ್ಲ, ಫ್ರೀಯಾಗಿ ಮಾಡ್ತೀನಿ, ಓಕೆನಾ? ಮತ್ತು ದುಡ್ಡಿಗೆ ಅಂತ ನೀವು ಅಂದ್ಕೋಬೇಡಿ, ಫ್ರೀಯಾಗಿ ಮಾಡ್ತೀನಿ. ನಮ್ಮ ಸಿಸ್ಟರ್ಸ್ದು ಎಲ್ಲ ಮಾಡ್ತೀನಿ, ಎಲ್ಲ ಚಾನಲ್ನ ಮಾಡ್ತೀನಿ. ನನ್ನ ಕೈಯಲ್ಲಿ ಆದಷ್ಟು ವೀಡಿಯೋಸ್ನ ಖಂಡಿತ ಮಾಡ್ತೀನಿ. ಬನ್ನಿ, ಕಮೆಂಟಿಗೆ ಹೋಗುವ. ಇಲ್ಲಿ ಇದ್ದಾರೆ, ತುಂಬ ಜನ ಇದ್ದಾರೆ, ಮಾಡ್ತೀನಿ ನಿಮ್ಮದು. ನಮ್ಮ ಸುಲ್ತಾನ್ ಇದ್ದಾರೆ, ಸೀಮಾ ಇದ್ದಾರೆ, ಸ್ಪಾರ್ಕ್ ಇದ್ದಾರೆ, ವಿಷ್ಣು, VR Vishnu ಇದ್ದಾರೆ, ನಮೀಸ್ ಇದು ಚಾನಲ್ಗೆ ಹೋಗಿ ಅವ್ರದ್ದು WH ಆದಷ್ಟು ಬೇಗ ಕಂಪ್ಲೀಟ್ ಆಗಲಿ, ಓಕೆನಾ? ಹಾಗೆ ಚಿನ್ನು ಚಿನ್ನು ಇದ್ದಾರೆ. ಇವತ್ತು ನಾವು ವಿ ವಿ ಡಾರ್ಲಿಂಗ್ ಇದು ತಗೊಳ್ಳುವ, ವಿ ವಿ ಡಾರ್ಲಿಂಗ್ ಇದು ತಗೊಳ್ಳುವ. ನಾನು ವಿ ವಿ ಡಾರ್ಲಿಂಗ್ ಇದ್ದು ಯಾಕೆ ತಗೊಂಡೆ ಅಂತೇಳಿ ನೀವು ನೋಡ್ತಾ ಇರ್ಬೋದು. ವಿ ವಿ ಡಾರ್ಲಿಂಗ್ ನನಗೂ ಮೆಂಬರ್ಶಿಪ್ ಆಗಿದ್ದರು, ಒಂದು ನಾ ಸಪೋರ್ಟ್ ಮಾಡ್ತಾಯಿದ್ರು, ಓಕೆನಾ? ಹಾಗೆಯೇ ವಿಡಿಯೋಸ್ ವಾಚ್ ಮಾಡ್ತಾರೆ ನಂದು. ಅವ್ರದ್ದು ಸ್ವಲ್ಪ ಬೇಗ ತಗೊಳ್ಳುವ ಅಂತೇಳಿ ತಗೊಂಡೆ. ನಿಮ್ಮದು ತಗೋತೇನೆ ನಾಳೆ, ನಾಳೆ ನಾಡಿದ್ದು ತಗೋತೇನೆ. ಒಂದು ಜೊತೆ ಎರಡು ಚಾನಲ್ನ ಪ್ರಮೋಟ್ ಮಾಡ್ತಾ ಇದ್ದೀನಿ ಅಂತೇಳಿ ಮಾಡ್ತಾ ಇದ್ದೀನಿ, ನೋಡ ಎಷ್ಟಾಗತ್ತೆ ಅಂತೇಳಿ, ಓಕೆನಾ? ಇವಾಗ ವಿ ವಿ ಡಾರ್ಲಿಂಗ್ ಇದ್ದು ಚಾನೆಲ್ನ ಓಪನ್ ಮಾಡುವ. ಓಪನ್ ಮಾಡಿದೆ. ನಮ್ಮ ವಿ ವಿ ಡಾರ್ಲಿಂಗ್ ಒಳ್ಳೆ ಸಪೋರ್ಟರ್, ಹೇಳ್ಬೇಕಂದ್ರೆ ಒಳ್ಳೆ ಸಪೋರ್ಟರ್ ಅವರು. V V official, 17 ಅಂತಿದೆ. VV official 17 ಅವರ ಚಾನೆಲ್ ಹೆಸರು. ಅವರ ಚಾನೆಲ್ಗೆ ನೀವು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. VV official 17 ಅಂತಿದೆ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ಅವ್ರದ್ದು 1.41K subscriber ಇದ್ದಾರೆ. 1.41K subscribers ಇದ್ದಾರೆ. 449 ವೀಡಿಯೋಸ್ ಹಾಕಿದ್ದಾರೆ. ರೆಸಿಪಿಗಳ ವಿಡಿಯೋ ಮಾಡ್ತಾರೆ, ತುಂಬ ಚೆನ್ನಾಗಿ ಮಾಡ್ತಾರೆ ಅವರು ವೀಡಿಯೋಸನ್ನು, ತುಂಬ ಚೆನ್ನಾಗಿ ಮಾಡ್ತಾರೆ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಬನ್ನಿ, ಅವರ ವೀಡಿಯೋಸ್ ಓಪನ್ ಮಾಡ. ನೋಡಿ, ಉತ್ತರ ಕರ್ನಾಟಕದ್ದು, ಉತ್ತರ ಕರ್ನಾಟಕ ಡಿಶ್ ಮಾಡಿದ್ದಾರೆ. ಉತ್ತರ ಕರ್ನಾಟಕ ಕಡೆ ಮಾಡುವಂಥದ್ದು ಬೇಳೆ ಕಡುಬು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹೇಗೆ ಬೇಳೆ ಕಡುಬು ಮಾಡೋದು ನಾನು ಸ್ವಲ್ಪ ನೋಡ್ತೀನಿ ವಿಡಿಯೋ, ನಾನು ವಾಚ್ ಮಾಡ್ತಾ ಇರ್ತೀನಿ ಅವರ ವೀಡಿಯೋಸನ್ನು. ಚೆನ್ನಾಗಿ ರೆಸಿಪಿಗಳನ್ನು ಮಾಡ್ತಾರೆ, ಚೆನ್ನಾಗಿ ರೆಸಿಪಿಗಳನ್ನು ಮಾಡ್ತಾರೆ. ಹಾಗೆಯೇ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. VV official 17, ಓಕೆನಾ? ಸಪೋರ್ಟ್ ಮಾಡ್ತಾರೆ, ಖಂಡಿತವಾಗ್ಲೂ ಸಪೋರ್ಟ್ ಮಾಡ್ತಾರೆ. ಅವ್ರದ್ದು ಆದಷ್ಟು ಮೋನ ಬೇಗ ಆಗಲಿ ಅಂಥೇಳಿ ಕೇಳ್ಕೊಳ್ಳುವ. ವಿಡಿಯೋಸ್ ರನ್ನಿಂಗ್ ಇದೆ. ಬನ್ನಿ, ಅವರ ಚಾನೆಲ್ನ ನಿಮಗೇನು ಪರಿಚಯ ಮಾಡ್ತೀನಿ. ನಾನೇ ದೂರದಲ್ಲಿ ನೋಡ್ತಾ ಇರೋದಲ್ವ, ನಿಮಗೂ ತೋರಿಸ್ತೀನಿ ಅವರ ಚಾನೆಲ್ನ, VV official 17, ಓಕೆನಾ? ಬನ್ನಿ, ಅವರ ಚಾನೆಲ್ಗೆ ಹೋಗಿ ಬರುವ. ನೋಡಿ, VV official 17 ಅವರ ಚಾನೆಲ್ಗೆ ಯಾರೆಲ್ಲ ಹೋಗಿಲ್ಲ, ಒಂದು ಸಾರಿ ಭೇಟಿ ಕೊಡಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ವಿಡಿಯೋ ಫುಲ್ ವಾಚ್ ಮಾಡಿ, ಒಂದು ಲೈಕ್ ಮಾಡಿ, ಒಂದು ಕಮೆಂಟ್ ಮಾಡಿ. ಅವರು ಖಂಡಿತ ನಿಮಗೇನು ಸಪೋರ್ಟ್ ಆಗಿ ನಿಲ್ತಾರೆ, ಸಪೋರ್ಟ್ ಮಾಡ್ತಾರೆ ಖಂಡಿತ. ನೋಡಿ, ಇದು VV official ಅವರ ಚಾನೆಲ್. ಲೈವ್ ಮಾಡ್ತಾರೆ, ಲೈವ್ಗೂ ಸಪೋರ್ಟ್ ಮಾಡಿ. ಆದರೆ ಹಾಗೆಯೇ ಲೈವು ಮಾಡ್ತಾರೆ, ಹಾಗೆಯೇ ಶಾರ್ಟ್ಸ್ ವಿಡಿಯೋ ಮಾಡ್ತಾರೆ. ಶಾರ್ಟ್ಸ್ ವಿಡಿಯೋನು ಒಳ್ಳೆ ಒಳ್ಳೆ ರೆಸಿಪಿಗಳನ್ನು ಮಾಡ್ತಾರೆ. ನೋಡಿ, ಉತ್ತರ ಕರ್ನಾಟಕ ಮಜ್ಜಿಗೆ ಮೆಣಸಿನಕಾಯಿ ರೆಸಿಪಿ ಮಾಡ್ತಾರೆ. ಹಾಗೆಯೇ ಮೆಂತ್ಯ ಸೊಪ್ಪಿನ ಉಪ್ಪಿಟ್ಟು, ಮೆಂತ್ಯ ಸೊಪ್ಪಿನ ಉಪ್ಪಿಟ್ಟು ಸೂಪರ್ ಇದೆ. ಅವರ ಚಾನೆಲ್ನ ಓಪನ್ ಮಾಡ್ತಾ ಇದ್ದೇನೆ, ವಿಡಿಯೋಸ್ ತೋರಿಸ್ತಾ ಇದ್ದೇನೆ. ನೋಡಿ, ಎಷ್ಟು ವಿಡಿಯೋಸ್ ಇದೆ ಅಂದರೆ ತುಂಬ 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 ವೀಡಿಯೋಸ್ಗಳನ್ನು ಮಾಡ್ತಾ ಇರ್ತಾರೆ.
ಇವರ ಚಾನೆಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಒಳ್ಳೆ ಸಪೋರ್ಟ್ ಮಾಡ್ತಾರೆ. ಒಂದು ಕಮೆಂಟ್ ಹಾಕಿ, ಖಂಡಿತ ಸಪೋರ್ಟ್ ಆಗಿ ನಿಲ್ತಾರೆ. ವಿ ವಿ ಡಾರ್ಲಿಂಗ್, ನಾವು ವಿ ವಿ ಡಾರ್ಲಿಂಗ್ ಅಂತೀನಿ ನಾನು. VV official 17, VV official 17ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. Thank you. Subscribe ಆಗಿದ್ದವ್ರಿಗೆ, ನಾನು ಯಾರ್ದೆಲ್ಲ ಚಾನೆಲ್ ಪ್ರಮೋಟ್ ಮಾಡ್ತೇನೆ ಅವರಿಗೆ, ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿದ್ದೀರಾ ಅವ್ರಿಗೆಲ್ರಿಗೂ thank you so much, ಓಕೆನಾ? ನೋಡಿ, VV official 17 ಈ ಚಾನೆಲ್ಗೆ ಹೋಗಿ ಸರ್ಚ್ ಮಾಡಿ ಬೇಕಂದರೆ ಸಿಗುತ್ತೆ. ನೀವು ಸಪೋರ್ಟ್ ಮಾಡಿ. ಹಾಗೆಯೇ ಇನ್ನೊಬ್ಬರ ಚಾನೆಲ್ಗೆ ಹೋಗುವ. ನನ್ನ ಚಾನೆಲ್ಗೆ ಬರ್ತೀನಿ. ನನ್ನ ಚಾನೆಲ್ಗೆ ಬಂದು ವಿಡಿಯೋದಲ್ಲಿ ಯಾರ್ದು ಕಮೆಂಟ್ ಇದೆ ನೋಡ. ಈ ವಿಡಿಯೋಗೆ ಹೋಗ್ತೀನಿ ನಾನು. ಇದರಲ್ಲಿ ಯಾರ್ದು ಕಮೆಂಟ್ ಇದೆ ನೋಡ, ಓಕೆನಾ? ಯಾರ್ದು ಕಮೆಂಟ್ ಇದೆ? ಕಮೆಂಟ್ ತುಂಬ ಜನರದ್ದಿದೆ. ಎಲ್ಲರದ್ದು ನಾನು ಸಪೋರ್ಟ್ ಮಾಡ್ತೀನಿ, ಬೇಜಾರು ಮಾಡ್ಕೋಬೇಡಿ ಇವತ್ತು ಮಾಡಿಲ್ಲ ಅಂತೇಳಿ. ತುಂಬ ಜನರದ್ದು ಕಮೆಂಟ್ ಇದೆ. ಇದರಲ್ಲಿ ಯಾರ್ದು ಮಾಡ ಅಂತೇಳಿ ನೋಡ್ತಾ ಇರುವ, ಯಾಕಂದರೆ ಕೆಲವರು ಹೇಳಿದವರು ಇದ್ದಾರೆ, ಅದಕ್ಕೋಸ್ಕರ. ಚಿನ್ನುಗಿರಿ ಚಾನಲ್ ತಗೋತಾ ಇದ್ದೀನಿ. ಚಿನ್ನುಗಿರಿ ಚಾನೆಲ್ ನೋಡಿ, ಲೈವ್ ಆಗ್ತಾ ಇದೆ ಇವಾಗ. ಚಿನ್ನುಗಿರಿ ಚಾನೆಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅವರ ಚಾನಲಲ್ಲೂ ವಿಡಿಯೋಸ್ ಮಾಡ್ತಾರೆ. ಇವಾಗ ಲೈವಲ್ಲಿದ್ದಾರೆ ಅವರು, ಲೈವ್ ನಡೀತಾ ಇದೆ, ನನಗೆ ಹೋಗೋಕ್ಕಾಗಲ್ಲ ಇವತ್ತು. ಅವರ ಚಾನಲಲ್ಲಿ ನೋಡಿ ವಿಡಿಯೋಸ್ ಇದೆ, ತುಂಬ ವಿಡಿಯೋಸ್ ಹಾಕ್ತಾರೆ, ಚೆನ್ನಾಗಿರೋದು ಚೆನ್ನಾಗಿರೋ ವಿಡಿಯೋಸ್ ಹಾಕ್ತಾರೆ. ನೀವು ನೋಡಿ, ರೆಸಿಪಿಗಳನ್ನು ಚೆನ್ನಾಗಿ ಹಾಕ್ತಾರೆ. ಹಾಗೆಯೇ 311 ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಪ್ಲೀಸ್ ಅವರ ಚಾನೆಲ್ಗೆ ಸಪೋರ್ಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. 130 ವೀಡಿಯೋಸ್ ಹಾಕಿದ್ದಾರೆ, ಕಡಿಮೆ ಸಬ್ಸ್ಕ್ರೈಬರ್ ಇದ್ದಾರೆ. ಪ್ಲೀಸ್ ಅವರ ಚಾನೆಲ್ಗೆ ಹೋಗಿ ಆದಷ್ಟು ಸಪೋರ್ಟ್ ಮಾಡಿ. ಅವರಿಗೂ ಕೂಡ ಒಳ್ಳೆ ಸಪೋರ್ಟರ್ ಅವರು. ಚಿನ್ನುಗಿರಿ ಸಪೋರ್ಟ್ ಮಾಡ್ತೀರಲ್ವ? ಚಿನ್ನುಗಿರಿ ಕ್ರಿಯೇಷನ್ಸ್ ನೋಡಿ, ಅವರ 444 ಹಾಕಿದ್ದಾರೆ. ಚಿನ್ನುಗಿರಿ ಕ್ರಿಯೇಷನ್ಸ್ 444 444 ಇದೆ ನೋಡಿ, ಇವರೇ ಚಿನ್ನುಗಿರಿ. ಹಾಗೆಯೇ ಅವರ ವೀಡಿಯೋಸ್ನ ಒಂದು ಓಪನ್ ಮಾಡ.
ಲೋಳೆ ಬರದೆ ಬೆಂಡೆಕಾಯಿ ಪಲ್ಯ ಮಾಡೋ ಈಸಿ ವಿಧಾನ ಅಂತೇಳಿ ಕೊಟ್ಟಿದ್ದಾರೆ ನೋಡಿ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ, ರೆಸಿಪಿ ಚೆನ್ನಾಗಿ ಮಾಡಿದ್ದಾರೆ. ಹಾಗೆಯೇ ಶಾರ್ಟ್ಸ್ ವಿಡಿಯೋನು ಮಾಡ್ತಾರೆ. ಅವರ ಚಾನಲ್ಗೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅವರಿಗೂ. ನೋಡಿದ್ರಲ್ಲ ಫ್ರೆಂಡ್ಸ್, ಒಂದು VV official 17, ಇನ್ನೊಂದು ಚಿನ್ನುಗಿರಿ ಕ್ರಿಯೇಷನ್ಸ್ 444. ಅವರ ಚಾನೆಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಹಾಕ್ಕೊಳ್ಳಿ. ಹಾಗೆಯೇ ವಿಡಿಯೋಸ್ ನೋಡಿ, ಒಂದು ಕಮೆಂಟ್ ಹಾಕಿ. ಖಂಡಿತ ನಿಮಗೂ ಸಪೋರ್ಟ್ ಆಗ್ತಾರೆ, ಸಪೋರ್ಟಾಗಿ ಬರ್ತಾರೆ ಅವರು, ಅವ್ರಿಗೂ ಗೊತ್ತಾಗುತ್ತೆ. ಸಪೋರ್ಟ್ ಅಂತೂ ಖಂಡಿತ ಮಾಡ್ತಾರೆ. ಚಿನ್ನುಗಿರಿ ಕ್ರಿಯೇಷನ್ಸ್ 444, ಹಾಗೆಯೇ ಅಫಿಷಿಯಲ್ VV official 17 ಅವರ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗ್ತೀರಲ್ವ? ಖಂಡಿತ ಆಗ್ತೀರ ಅಂತೇಳಿ ನಾನು ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಇನ್ನೂ ಕೆಲವ್ರದ್ದಿದೆ, ಪ್ರಮೋಟ್ ಮಾಡೋಕ್ಕೆ ಮಾಡ್ತೀನಿ, ಖಂಡಿತ ಸಪೋರ್ಟ್ ಮಾಡ್ತೀನಿ. ಇನ್ನು ಉಳಿದವರ ಕಮೆಂಟ್ ಇದೆ, ತುಂಬ ಜನದ ಕಮೆಂಟ್ ಇದೆ, ನೋಡ್ತಾ ಇದ್ದೀನಿ. ಮಾಡಬೇಕು ಅಂತ ಆಲೋಚನೆ ಇದೆ, ಖಂಡಿತ ಮಾಡ್ತೀನಿ. ನಾಳೆ ಯಾರ್ದು ಬರುತ್ತೆ ಅಂತೇಳಿ ನೋಡಿ, ನಾಳೆ ಯಾರ ಚಾನಲ್ ತೊಗೊಂಡು ಬರ್ತೀನಿ ಅಂತೇಳಿ. ಪ್ರಮೋಟ್ ಅಂತ ನಮ್ಮ ಕೈಯಲ್ಲಾದಷ್ಟು ಸಪೋರ್ಟ್ ಮಾಡ್ತೀನಿ. ಅವ್ರಿಗೂ ಒಳ್ಳೆಯದಾಗಲಿ, ಆದಷ್ಟು ಬೇಗ ಮೋನೋ ಆಗಲಿ, ಡಾಲರ್ಸ್ ಕಂಪ್ಲೀಟ್ ಆಗಲಿ, ಅವರು ಖುಷಿ ಖುಷಿಯಾಗಿ ಇರಲಿ ಅಂತ ನಾನು ಅನ್ಕೋತೀನಿ. ಹಾಗೆಯೇ ಯಾರೆಲ್ಲ ವೀಡಿಯೋಸ್ ನೋಡ್ತಾ ಇದ್ದಾರೆ ಅವ್ರಿಗೆಲ್ರಿಗೂ thank you so much. ಯಾರೆಲ್ಲ ಕಮೆಂಟ್ ವೀಡಿಯೋ ನೋಡಿದರೆ ಒಂದು ಕಮೆಂಟ್ ಹಾಕಿ, ಫುಲ್ ವೀಡಿಯೋ ನೋಡಿ, ಏನಿದೆ ವೀಡಿಯೋದಲ್ಲಿ ಅಂತೇಳಿ ಗೊತ್ತಾಗುತ್ತೆ ನಿಮಗೆ. ಹಾಗೆಯೇ ನಾನು ಫಸ್ಟ್ ಒಂದು ವೀಡಿಯೋ ಹಾಕಿದೆ ನೋಡಿ. ಯಾರೇ ಆಗಲಿ ಚಾನೆಲ್ನ ಜಾಗೃತ ಮಾಡ್ಕೊಳ್ಳಿ. ಯಾರೇ ಏನು ಇನ್ಫಾರ್ಮೇಷನ್ ಕೇಳಿದ್ರು ಕೊಡಬೇಡಿ, ಪಕ್ಕ ಸಡನ್ನಾಗಿ ಕೊಡೋಕ್ಕೆ ಹೋಗಬೇಡಿ, ಓಕೆನಾ? ಹಾಗೆಯೇ ಚಿನ್ನುಗಿರಿ ಕ್ರಿಯೇಷನ್ಸ್ 444 444ಗೆ ಯಾರೆಲ್ಲ ಕನೆಕ್ಟ್ ಆಗಿಲ್ಲ, ಪ್ಲೀಸ್ ಕನೆಕ್ಟ್ ಆಗಿ. ಇವಾಗಲೇ ಹೋಗಿ ಒಂದು ಕಮೆಂಟ್ ಹಾಕಿ ಬನ್ನಿ. ವೀಡಿಯೋಸ್ ನೋಡಿ, ಫುಲ್ ವೀಡಿಯೋ ನೋಡಿ. ನಮ್ಮದು ಅಷ್ಟೇ, ಫುಲ್ ವೀಡಿಯೋ ನೋಡಿ, ಲೈಕ್ ಕೊಡಿ, ಕಮೆಂಟ್ ಹಾಕಿ. ಖಂಡಿತ ನಾನು ಸಪೋರ್ಟ್, ನನ್ನ ಕೈಯಲ್ಲಾದಷ್ಟು ಸಪೋರ್ಟ್ ಖಂಡಿತ ಮಾಡ್ತೀನಿ. ಹಾಗೆಯೇ VV official 17 ಅವರ ಚಾನೆಲ್ಗೆ ಹೋಗಿ, ಓಕೆನಾ? ಹೋಗ್ತಿರಲ್ಲ ಇವಾಗಲೇ. Thank you, thank you so much. Next ವೀಡಿಯೋದಲ್ಲಿ ಸಿಗುವ. ಬಾಯ್ ಬಾಯ್.